ನೀವು ನೋಡ್ತಾ ಇದ್ದೀರಾ ashwavega news, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡೋದಿಲ್ಲ, ಜಾಮೀನು ನೀಡುವಾಗ ವಿವೇಚನೆ ಬಳಸಿದ್ಯಾ? ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂ ಜಡ್ಜ್ ಅಸಮಾಧಾನ. ಥಾಯ್ಲೆಂಡ್ನಲ್ಲಿದ್ರೂ ದರ್ಶನ್ಗೆ ತಪ್ಪದ ಸಂಕಷ್ಟ, ಆದೇಶ ಕಾಯ್ದಿರಿಸಿದ ಸುಪ್ರೀಂ ಕೋರ್ಟ್, ಲಿಖಿತ ರೂಪದಲ್ಲಿ ವಾದ ಸಲ್ಲಿಸುವಂತೆ ಜಡ್ಜ್ ಸೂಚನೆ. ಮಹದಾಯಿ ಯೋಜನೆಗೆ ಅನುಮತಿ ಕೊಡದ ಕೇಂದ್ರ, ಮೋದಿ ವಿರುದ್ಧ ಮುಗಿಬಿದ್ದ ಸರ್ಕಾರ, ಸರ್ವಪಕ್ಷ ಸಭೆ ಕರೆಯುವಂತೆ ಸಿಎಂಗೆ ಶಾಸಕರ ಒತ್ತಾಯ. ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆಗೆ ವಿರೋಧ, ಸಂಸತ್ ಆವರಣದಲ್ಲಿ ಕಾಂಗ್ರೆಸ್ ಸಂಸದರ ಪ್ರೊಟೆಸ್ಟ್, ಉಭಯ ಸದನಗಳಲ್ಲಿ ಚರ್ಚೆಗೆ ಬಿಗಿಪಟ್ಟು. dharmasthala ತನಿಖೆಯಿಂದ ಹೊರಗುಳಿದ ಸೌಮ್ಯಲತಾ, ಬೇರೆ ಅಧಿಕಾರಿ ಹಾಕ್ತೇವೆ ಎಂದ ಪರಮೇಶ್ವರ್, ಅಸಹಜ ಸಾವುಗಳ ರಹಸ್ಯ ಬೆನ್ನತ್ತಿದ SIT. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ನೋಡಿ, ಇವತ್ತು ನಡೆದಂತಹ ವಾದ ಪ್ರತಿವಾದ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಈ ಕೊಲೆ ಕೇಸಲ್ಲಿ ಡಿ ಗ್ಯಾಂಗ್ ಮತ್ತೆ ಜೈಲು ಪಾಲಾಗುತ್ತಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಆರೋಪಿಗಳಿಗೆ ಬೇಲ್ ನೀಡಿದ್ದಕ್ಕೆ ಸುಪ್ರೀಂ ಬೇಸರವನ್ನ ಹೊರಹಾಕಿದೆ. ದರ್ಶನ್ಗೆ ಜಾಮೀನು ಕೊಟ್ಟಿದ್ದಕ್ಕೆ ಅಸಮಾಧಾನ ವ್ಯಕ್ತವಾಗಿದೆ ಸುಪ್ರೀಂ ಕೋರ್ಟಿಂದ. ಹೈಕೋರ್ಟ್ ಮಾಡಿದ ತಪ್ಪನ್ನ ನಾವು ಮಾಡಲ್ಲ, ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ ಹೇಗೆ ಜಾಮೀನು ಕೊಟ್ಟಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜು. ಕೊಲೆ ಕೇಸಲ್ಲಿ ಹೈಕೋರ್ಟ್ ವಿವೇಚನೆ ಬಳಸಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ವಾದ ಪ್ರತಿವಾದ ಆಗುವಂತ ಸಂದರ್ಭದಲ್ಲಿ ಆದಂತ ಒಂದಷ್ಟು ಬೆಳವಣಿಗೆ ಇದು. ಎಲ್ಲಾ ಕೇಸ್ನಲ್ಲೂ ಕೂಡ ಇದೇ ರೀತಿ ಆದೇಶ ನೀಡುತ್ತಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್ಗಳು. ಅಂದ್ರೆ ನ್ಯಾಯಾಧೀಶರಲ್ಲಿ ಒಂದಷ್ಟು ವಿಚಾರ ವಾದ ಪ್ರತಿವಾದ ಆಗುವಂತ ಸಂದರ್ಭದಲ್ಲಿ ಒಂದು ಕಡೆ ಬೇಲ್ ರದ್ದು ಮಾಡಬೇಕು ಅಂತ ಏನು ಮೇಲ್ಮನವಿ ಸಲ್ಲಿಕೆ ಆಗಿತ್ತು, ಆ ವಿಚಾರವಾಗಿ ಇವತ್ತು ಆ ವಿಚಾರಣೆ ಆದಂಥ ಸಂದರ್ಭದಲ್ಲಿ ಒಂದಷ್ಟು ವಾದ ಪ್ರತಿವಾದ ನಡೆದಿದೆ. ಹೈಕೋರ್ಟ್ ಏನು ಕಳೆದ ವರ್ಷ ಜಾಮೀನನ್ನು ಮಂಜೂರು ಮಾಡಿತ್ತು, ಆ ಒಂದು ವಿಚಾರವಾಗಿ ಸುಪ್ರೀಂನಲ್ಲಿ ಅಸಮಾಧಾನ ವ್ಯಕ್ತವಾಗಿದೆ. ಹೈಕೋರ್ಟ್ ಮಾಡಿದಂಥ ತಪ್ಪನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಮಾಡಲ್ಲ, ಆಮೇಲೆ ವಿಚಾರಣೆ ಆಗುವಂಥ ಸಂದರ್ಭದಲ್ಲಿ ಇಷ್ಟೊಂದೆಲ್ಲ ಸಾಕ್ಷಿಗಳಿದೆ ನೋಡಿ, ಪ್ರತಿಯೊಂದು ಆ ಸಾಕ್ಷಿಗಳನ್ನು ಕೂಡ ಕಲೆ ಹಾಕುವಂಥ ಕೆಲಸ ಆಗಿತ್ತು. ಅದರಲ್ಲಿ ಏನೆಲ್ಲ ಸಾಕ್ಷಿಗಳು ಸಿಕ್ಕಿದೆ, ಫೋಟೋಗಳಾಗಿರ್ಬೋದು, ಆಮೇಲೆ ಕಾರು ಅಲ್ಲಿ ಶೆಡ್ ಕಡೆ ಹೋಗ್ತಾ ಇರುವಂಥ ವಿಡಿಯೋಗಳಾಗಿರ್ಬೋದು, ಅದೆಲ್ಲ ಕೂಡ ನಾವು ಗಮನಿಸಿದ್ವಿ. ಇಷ್ಟೆಲ್ಲ ಸಾಕ್ಷಿಗಳಿದ್ರು ಕೂಡ ಅದು ಹೇಗೆ ಜಾಮೀನನ್ನು ಕೊಟ್ಟಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಅದರ ಜೊತೆಗೆ ಕೊಲೆ ಕೇಸಲ್ಲಿ ಏನಾದರೂ ಹೈಕೋರ್ಟ್ ವಿವೇಚನೆ ಬಳಸಿದ್ಯಾ, ಆಮೇಲೆ ಅದರ ಜೊತೆಗೆ ಎಲ್ಲ ಕೇಸ್ನಲ್ಲೂ ಕೂಡ ಇದೇ ರೀತಿಯಾದಂಥ ಆದೇಶ ನೀಡುವಂಥ ಕೆಲಸ ಆಗುತ್ತಾ ಅಂತೇಳಿ ಕೂಡ ಪ್ರಶ್ನೆಯನ್ನ ಮಾಡಲಾಗಿದೆ. ನಟ ದರ್ಶನ್ ಸೇರಿದಂತೆ 7 ಮಂದಿಯ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ. ಬರೋಬ್ಬರಿ 1 ಗಂಟೆಗಳಿಗೂ ಹೆಚ್ಚು ಕಾಲ ವಾದ ಪ್ರತಿವಾದವನ್ನ ಆಲಿಸಲಾಗಿದೆ. ರೇಣುಕಾಸ್ವಾಮಿ ಪ್ರಕರಣದ ಆರೋಪಿ ನಟ ದರ್ಶನ್ ಸೇರಿದಂತೆ 7 ಮಂದಿಯ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆದಂತ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಗಿದೆ, ಅಂದ್ರೆ ವಾದ ಪ್ರತಿವಾದ ಆಗಿದೆ. ಯಾಕೆ ಕೊಡಬೇಕು ಅಂತೇಳಿ, ಯಾಕೆ ಕೊಡಬಾರ್ದು, ಈಗ ರದ್ದು ಮಾಡಬೇಕು ಅಂತೇಳಿ ಒಂದ್ ಕಡೆ ರದ್ದು ಮಾಡಬೇಕು ಅನ್ನುವಂಥ ಒತ್ತಾಯ, ಮತ್ತೊಂದು ಕಡೆ ಯಾಕೆ ಮಾಡಬೇಕು ಅನ್ನುವಂಥ. ಯಾಕಂತಂದ್ರೆ ಈಗ ಕೋರ್ಟ್ನಲ್ಲಿ ಕೇಸು ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತವಾದಂಥ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕಾಗತ್ತೆ. ಕ್ರಿಮಿನಲ್ ಒಳಸಂಚು, ಕೊಲೆಯಂತಹ ಗಂಭೀರ ಇವೆ. ಇಷ್ಟು ಸಾಕ್ಷಿಗಳಿದ್ರು ಕೂಡ ಅದೇಗ್ ಬೇಲ್ ಕೊಟ್ಟಿದ್ದಾರೆ? ಹೈಕೋರ್ಟ್ ತೀರ್ಪಿಗೆ ಸುಪ್ರೀಂಕೋರ್ಟ್ ಜಡ್ಜ್ ಬೇಸರ ಹೊರ ಹಾಕಿದ್ದಾರೆ. ನ್ಯಾಯಬದ್ಧವಾಗಿ ವಿವೇಚನೆ ಬಳಸಿಲ್ಲ ಅಂತೇಳಿ ಅನ್ನುವಂಥದ್ದು ನಮ್ಮ ಕಳವಳ. ಹೈಕೋರ್ಟ್ ಆದೇಶ ನಮಗೆ ಒಂದು ರೀತಿ ನೋವನ್ನ ಉಂಟು ಮಾಡಿದೆ. ದೋಷ ಮುಕ್ತಗೊಳಿಸುವಂತೆ ನೀಡಿದ ಆದೇಶದಂತೆ ಇದೆ ಇದು ಹೈಕೋರ್ಟ್ ಕೊಟ್ಟಿರುವಂತ ತೀರ್ಪು. ಹೈಕೋರ್ಟ್ ಜಡ್ಜ್ ನೀಡಿರುವ ಕಾರಣ ನಾವು ಒಪ್ಪೋದು ಹೇಗೆ? ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಯಾಕೆ ನಂಬಾರ್ದು? ಆಮೇಲೆ ಸೆಕ್ಷನ್ 164 ಹೇಳಿಕೆ ಈ ಹಂತದಲ್ಲಿ ಯಾಕೆ ಪರಿಗಣಿಸಬಾರ್ದು? FSL ಸಾಂದರ್ಭಿಕ ಸಾಕ್ಷ್ಯಗಳನ್ನ ನಾವು ಯಾಕೆ ನಂಬಾರ್ದು? ಕ್ರಿಮಿನಲ್ ಒಳಸಂಚಿದೆ, ಕೊಲೆಯಂತಹ ಗಂಭೀರತೆ ಇದೆ ಈ ಪ್ರಕರಣದಲ್ಲಿ. ಆಮೇಲೆ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು ನೋಡಿ. ಆ ಫೋಟೋ ಆರಂಭದಲ್ಲಿ ಯಾವಾಗ ಈ ಕೇಸ್ ಹೊರಗಡೆ ಬಂತು, ಚಿತ್ರದುರ್ಗದಿಂದ ರೇಣುಕಾಸ್ವಾಮಿನ ಹೇಗೆ ಪ್ಲಾನ್ ಮಾಡಿ ಎಷ್ಟು ಜನ ಈ ಕೊಲೆ ಕೇಸಲ್ಲಿ ಭಾಗಿಯಾಗಿದ್ರು, ಅವರು ಹೇಗೆ ಚಿತ್ರದುರ್ಗದಿಂದ ಆತನನ್ನ ಬೆಂಗಳೂರಿನ ಪಟ್ನಗೆರೆ ಶೆಡ್ಡಿಗೆ ಎತ್ತಾಕೊಂಡು ಬಂದಿದ್ರು, ಅದಾದ ಮೇಲೆ ಈ ಪ್ರಕರಣ ಬೆಳಕಿಗೆ ಬಂದಾದ ಮೇಲೆ ಒಂದಷ್ಟು ಫೋಟೋಗಳು ಕೂಡ ವೈರಲ್ ಆಗಿತ್ತು. ಅದರಲ್ಲಿ ರೇಣುಕಾಸ್ವಾಮಿ ಕೈ ಮುಗಿದು ಬೇಡ್ಕೊಳ್ತಾ ಇರುವಂಥ ಒಂದು photo. At the same time ಅದೇ ಫೋಟೋ ಜೊತೆಗೆ ದರ್ಶನ್ ಕೂಡ ಫೋಟೋ ತೆಗೆಸ್ಕೊಂಡ್ರು, ಮತ್ತೊಂದು ಫೋಟೋ ಕೂಡ ವೈರಲ್ ಆಗಿತ್ತು. ಯಾಕೆ ಅಂತಂದ್ರೆ ಈಗ ಒಂದ್ ಕಡೆ ಆ ಫೋಟೋ ಮತ್ತೆ ಈ ಫೋಟೋ ಒಂದೇ ಅಲ್ಲ ಅಂತ ದರ್ಶನ್ ಪರ ವಕೀಲರು ವಾದ ಮಾಡುವಂಥ ಸಂದರ್ಭದಲ್ಲಿ ಆ ವಿಚಾರ ಉಲ್ಲೇಖ ಮಾಡ್ತಾರೆ. ಯಾಕಂತಂದ್ರೆ ಈಗ ಪಟ್ನಗೆರೆ ಶೆಡ್ಡಲ್ಲಿ ಯಾರ್ಯಾರು ಲೋನ್ ಕಟ್ಟಿರಲ್ಲ ಅಥವಾ ಕಾಸು ಕೊಟ್ಟಿರಲ್ಲ ಅಂತ ಗಾಡಿಗಳನ್ನ ಸೀಸ್ ಮಾಡಿ ತೆಗೆದುಕೊಂಡು ಬಂದು ಅಲ್ಲಿ ಇಡ್ತಾರೆ. ಅಲ್ಲಿ ಅನೇಕ ಶೂಟಿಂಗ್ಗಳು ನಡೆದಿದೆ, ಅಂತ ಸಂದರ್ಭದಲ್ಲಿ ತೆಗೆದಿರುವಂಥ ಫೋಟೋ ಇದು ಅಂತ.
ನೋಡಿ, ಹೈಕೋರ್ಟ್ ಮಾಡಿದಂಥ ತಪ್ಪನ್ನ ನಾವು ಮಾಡೋದಿಲ್ಲ ಅಂತ ಜಡ್ಜ್ಗಳು ಹೇಳ್ತಾ ಇರುವಂಥದ್ದು. ಯಾಕಂತಂದ್ರೆ ವಾದ ಪ್ರತಿವಾದ ಸುಮಾರು 100 ನಿಮಿಷಗಳ ಕಾಲ, ಅಂದ್ರೆ 1 ಗಂಟೆಗೂ ಹೆಚ್ಚು ಕಾಲ ನಡೆದಿದೆ. ಎಲ್ಲ ಕೇಸ್ನಲ್ಲೂ ಕೂಡ ಇದೇ ರೀತಿಯಾದಂಥ ಆದೇಶವನ್ನ ನೀಡ್ತಾರಾ? ಹೈಕೋರ್ಟ್ ಆದೇಶ ಏನಿದೆ ಅದು ನಿಜಕ್ಕೂ ಕೂಡ ನಮಗೊಂದು ರೀತಿ ಬೇಸರ ತರಿಸಿದೆ. ಹೈಕೋರ್ಟ್ ಜಡ್ಜ್ ನೀಡಿರುವ ಕಾರಣವನ್ನ ನಾವು ಒಪ್ಪೋದು ಹೇಗೆ? ಇದೊಂದು ರೀತಿ ದೋಷಮುಕ್ತಗೊಳಿಸುವಂಥ ರೀತಿ ಇದೆ. ನ್ಯಾಯಬದ್ಧವಾಗಿ ವಿವೇಚನೆ ಬಳಸಿಲ್ಲ ಅನ್ನುವಂಥ ನಮ್ಮ ಕಳವಳ. ಈ ರೀತಿ ಏನಾಗಿದೆ ತಪ್ಪು, ಅದು ನಾವು ಕೂಡ ಮಾಡೋದಕ್ಕಾಗಲ್ಲ. ದೋಷಮುಕ್ತಗೊಳಿಸುವಂಥ ಆದೇಶವನ್ನು ಕೊಟ್ಟಿದಾರಲ್ವಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ ಜಡ್ಜ್. ಇಬ್ಬರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಯಾಕೆ ನಾವು ನಂಬಾರ್ದು? ಪ್ರತ್ಯಕ್ಷದರ್ಶಿಗಳು ಏನು ಹೇಳಿಕೆ ಕೊಟ್ಟಿರ್ತಾರೆ ಅದರಲ್ಲಿ 164 ಹೇಳಿಕೆ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಯಾಕೆ ನಾವು ಕನ್ಸಿಡರ್ ಮಾಡಬಾರ್ದು? ಅದರ ಜೊತೆಗೆ FSL team ಏನಿರುತ್ತೆ, FSL ಟೀಮ್ನ ರಿಪೋರ್ಟ್ ಏನಿರುತ್ತೆ, ಆಮೇಲೆ ಸಾಂದರ್ಭಿಕ ಸಾಕ್ಷ್ಯಗಳೇನಿರುತ್ತೆ, ಅದನ್ನು ಕೂಡ ನಾವು ಯಾಕೆ ನಂಬಾರ್ದು ಅಂತ ಜಡ್ಜ್ಗಳು ಪ್ರಶ್ನೆ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ನ ಜಡ್ಜ್. ಕ್ರಿಮಿನಲ್ ಒಳಸಂಚು, ಕೊಲೆಯಂತಹ ಗಂಭೀರ ಆರೋಪ ಇದೆ. ಅದರ ಜೊತೆಗೆ ಇಷ್ಟೆಲ್ಲ ಸಾಕ್ಷಿಗಳಿದೆ, ಆದರೂ ಅದು ಹೇಗೆ ಜಾಮೀನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ ಜಡ್ಜ್ನ ಕಳವಳ. CCTV ದೃಶ್ಯಗಳ ಬಗ್ಗೆ ನೀವು ಏನು ಹೇಳ್ತೀರಾ? ಯಾಕಂತಂದ್ರೆ ಆರಂಭದಲ್ಲಿ ಅವರಿಗೂ ಈ ಕೊಲೆ ಕೇಸ್ಗೂ ಸಂಬಂಧನೇ ಇಲ್ಲ ಅನ್ನುವಂಥ ವಿಚಾರದಲ್ಲೇ ಚರ್ಚೆ ಆಗ್ತಾ ಇತ್ತು. ಬಟ್ ಆ ನಂತರದಲ್ಲಿ ದರ್ಶನ್ ಅವರ ಕಾರು ಪಟ್ನಗೆರೆ ಶೆಡ್ ಕಡೆ ಹೋಗ್ತಾ ಇರುವಂಥದ್ದು ಒಂದು ವಿಜುವಲ್ ಸಿಗತ್ತೆ, CCTV ದೃಶ್ಯ ಸಿಗತ್ತೆ. ಸ್ಟೋನಿ ಬ್ರೂಕ್ ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಪಾರ್ಟಿ ಆದ ನಂತರದಲ್ಲಿ ಈ ಥರ ರೇಣುಕಾ ಸ್ವಾಮಿನ ಕರ್ಕೊಂಡು ಬಂದಿದ್ದೀವಿ ಅಂತ ಒಂದು ಕಾಲ್ ಬರುತ್ತೆ. ಆಗ ನೇರವಾಗಿ ಅಲ್ಲಿಂದ ಪಟ್ನಗೆರೆ ಶೆಡ್ಡಿಗೆ ಹೋಗ್ತಾರೆ, ಅಲ್ಲಿ ಹಲ್ಲೆ ನಡೆಸ್ತಾರೆ. ಅದಾದ ಮೇಲೆ ಆತನನ್ನು ಕೊಲೆ ಮಾಡ್ತಾರೆ. ಸೊ ಇದೆಲ್ಲ ಕೂಡ ನಾವು ಗಮನಿಸಿದ್ವಿ. ಅಂದರೆ ಆರಂಭದಿಂದ ಆತ ಯಾವ ಕಾರಣಕ್ಕಾಗಿ ಬೆಂಗಳೂರಿಗೆ ಬರ್ತಾನೆ, ಹೇಗೆ ಕರ್ಕೊಂಡು ಬರ್ತಾರೆ, ಪ್ಲಾನ್ ಹೇಗೆ ಮಾಡಿರ್ತಾರೆ, ಎಷ್ಟು ಜನ ಇನ್ವಾಲ್ವ್ ಆಗಿರ್ತಾರೆ ಈ ಕೇಸಲ್ಲಿ, ಎಲ್ಲರ ಹೆಸರು ಕೂಡ ನಾವು ನೋಡಿದೀವಿ. ಆಮೇಲೆ ಹೇಗೆ ಈ ಘಟನೆ ಬೆಳಕಿಗೆ ಬಂತು ಅನ್ನುವಂಥದ್ದು ಕೂಡ ನಾವು ನೋಡಿದೀವಿ. ಹೈಕೋರ್ಟ್ನ ಹಿರಿಯ ವಕೀಲರಾದಂಥ RLN ಮೂರ್ತಿ ಅವರು ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ದರ್ಶನ್ ಅವರ ಕೇಸ್ ಬಗ್ಗೆ ನಿಮಗೆ ಗೊತ್ತೇ ಇದೆ. ಈಗ ಸುಪ್ರೀಂನಲ್ಲಿ ಇವತ್ತು ವಿಚಾರಣೆ ಆದಂಥ ಸಂದರ್ಭದಲ್ಲಿ ಹೈಕೋರ್ಟ್ನ ಡಿಸಿಷನ್ ಏನಿದೆ ಅದಕ್ಕೆ ಸುಪ್ರೀಂ ಕೋರ್ಟ್ನ ಜಡ್ಜ್ಗಳು ಕಳವಳ ವ್ಯಕ್ತಪಡಿಸಿದ್ದಾರೆ. ಏನು ಹೇಳ್ತೀರಿ ನೀವು ಅದ್ರ ಬಗ್ಗೆ?
ನೋಡಿ, ದರ್ಶನ್ ಕೇಸ್ನ ಅದು ಡೆಡ್ ಬಾಡಿ ಸಿಕ್ತಾಗಿಂದಾನು ಭಾರಿ ವಿಶೇಷವಾಗಿ ತನಿಖಾಧಿಕಾರಿಗಳು ವಿಶೇಷ ತನಿಖೆ ಮಾಡಕ್ ಹೋದ್ರು.
ಹ್ಮ್
ನಾರ್ಮಲ್ ತನಿಖೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವ್ರ ಕೈಲಿ.
ಹ್ಮ್
ಆದ್ರೆ ತನಿಖಾಧಿಕಾರಿಗಳು ಲೋಪದೋಷ ಅಂತ ಹೇಳಿ ಮೇನ್ ಕೇಸ್ನ ಕನ್ಸಿಡರ್ ಮಾಡ್ದೇನೆ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು. ಆದ್ರೆ ಕೆಳಂತ ನ್ಯಾಯಾಲಯ ಬೇಲ್ ರಿಜೆಕ್ಟ್ ಮಾಡಿದ ಕಾರಣನ ಪರಿಗಣಿಸಿರೋ ಹೈಕೋರ್ಟ್ ಏನ್ ನೋಡಿ ಬೇಲ್ ಕೊಟ್ಟಿತ್ತಲ್ಲ, ಅದ್ರ ಮೇಲೆ ಈಗ ಆನರಬಲ್ ಸುಪ್ರೀಂ ಕೋರ್ಟ್ಗೆ ಸಸ್ಪಿಷಿಯಸ್ನೆಸ್ ಬಂದಿದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಬೆಳಿಗ್ಗೆ ನೋಡಿ, ಬೆಳಿಗ್ಗೆ ವಾದ ಮಂಡಿಸ್ಬೇಕಾದ್ರೆ ಕೇಳ್ತಾರಂತೆ, ಈ ಕೇಸಲ್ಲಿ ಎಲ್ಲರೂ ಬೇಲಲ್ಲಿ ಇದಾರೆ ಅಂತ ಕೇಳ್ತಾರಂತೆ. ಅಂದ್ರೆ ಅರ್ಥ ಏನು, ಇಂಥ ಒಂದು ನಟೋರಿಯಸ್ ಕೇಸಲ್ಲಿ ಜೈಲಲ್ಲಿ ಇರ್ಬೇಕಾಗಿತ್ತಲ್ಲ ಅಂತ ಸುಪ್ರೀಂಕೋರ್ಟ್ ತನ್ನ ವಾದ ಮಂಡನೆ ಆಗೋ ಟೈಮಲ್ಲಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಮೇಲ್ನೋಟ ಕಂಡು ಬರ್ತಿದೆ ಇದು. ಈ ತರ ಒಂದು ವಿಶೇಷವಾದ ತನಿಖೆ, SIT ತರ ತನಿಖೆ ರಚನೆ ಮಾಡಿ ಇವರು ತನಿಖಾಧಿಕಾರಿಗಳು ಏನ್ ಚಂದನ್ ಅಂತ ಏನ್ ACP Chandan ಇದ್ದಾರೆ, ಅವ್ರು ತುಂಬಾ ತುಂಬಾ ಅವರು ಇದನ್ನ ಕೇಸ್ನ ಸರಿಯಾಗಿ ತನಿಖೆ ಮಾಡ್ದಿರಾ ವಿಶೇಷ ತನಿಖೆ ಹೆಸರಿನಲ್ಲಿ ಅವ್ರು ಕೆಲವು ಲೂಪ್ ಹೋಲ್ಸ್ ಬಿಟ್ಬಿಡ್ತಾರೆ. ಆ ಲೂಪ್ ಹೋಲ್ಸ್ ಇಂದ ನಿಜವಾದ ಸಾಕ್ಷಿಗಳು ನಾಶ ಆಗುತ್ತೆ. ಆಮೇಲೆ ನಿಜವಾದ ತನಿಖೆ ಏನೋ ನ್ಯಾಯ ಸಿಗಲ್ಲ ಅನ್ಬಿಟ್ಟು ಕೆಳಗಡೆ ಕೋರ್ಟ್ ಅದನ್ನ ಬೇಲ್ ರಿಜೆಕ್ಟ್ ಮಾಡುತ್ತೆ. ಆದ್ರೆ ಹೈಕೋರ್ಟ್ ಟೆಕ್ನಿಕಲ್ ಎವಿಡೆನ್ಸ್ ಇಂದಾನೇ ಅವ್ರಿಗೆ ಬೇಲ್ ಕೊಡ್ತದೆ, ಟೆಕ್ನಿಕಲ್ ಲ್ಯಾಬ್ಸ್ ಇಂದ, ಟೆಕ್ನಿಕಲ್ ಲ್ಯಾಬ್ಸ್ ಎವಿಡೆನ್ಸ್ ಅಲ್ಲ. ಹಂಗಾಗಿ ಈಗ ಸುಪ್ರೀಂ ಕೋರ್ಟ್ಗೆ ಮೇಲ್ನೋಟ ಕಂಡು ಬರ್ತಿದೆ, ದರ್ಶನ್ ಮತ್ತು ಇತರರಿಗೆ ಬೇಲ್ ಕೊಟ್ಟಿರ್ತಕ್ಕಂಥದ್ದು ಯಾಕೆ ವಜಾ ಮಾಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಈಗ ವ್ಯಕ್ತಪಡಿಸಿದೆ. ನನ್ನ ಪ್ರಕಾರ ಈ ತರ ವ್ಯಕ್ತಪಡಿಸೋದ್ರಲ್ಲಿ ಏನು ನಮ್ಗೆ ಗೊತ್ತಾಗ್ಬೋದು ಅಂದ್ರೆ ದರ್ಶನ್ ಅವರ ಬೇಲ್ ರದ್ದಾಗೋ ತರ ಚಾನ್ಸ್ ಇದೆ. ಹಂಗಂತ ಅವರು ಕೇಸ್ಗೆ ಏನ್ ತೊಂದರೆ ಆಗಲ್ಲ, ಕೇಸ್ ನಡೆಸ್ಕೊಬೋದು, ಟ್ರಯಲ್ ಕೋರ್ಟ್ ಕೇಸ್ ನಡೆಸ್ಕೋಬಹುದು. ಟ್ರಯಲ್ ಕೋರ್ಟ್ ಅಲ್ಲಿ ಕೇಸ್ ನಡೆಸ್ಕೊಂಡು ಅವ್ರಿಗೆ ಯಾವುದೇ ರೀತಿಯಾದ ವೈಲೇಷನ್ ಆಗಲ್ಲ, ಅವರು ಬೇಲ್ ಮಾತ್ರ ಕ್ಯಾನ್ಸಲ್ ಆಗ್ಬೋದು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಆಮೇಲೆ ವಾದ ಪ್ರತಿವಾದ ಆಗುವಂತ ಸಂದರ್ಭದಲ್ಲಿ ಹೈಕೋರ್ಟ್ ಮಾಡಿದಂತ ತಪ್ಪನ್ನ ನಾವು ಮಾಡಲ್ಲ, ಅದರ ಜೊತೆಗೆ ಈ ಒಂದ್ ರೀತಿ ಇದು ದೋಷ ಮುಕ್ತಗೊಳಿಸುವಂತ ಆದೇಶವನ್ನು ಕೊಟ್ಟಿದ್ದಾರೆ ಅಂತೇಳಿ ಆ ವಿಚಾರ ಕೂಡ ಜಡ್ಜ್ಗಳು ಹೇಳ್ತಾರೆ. ಬೀಯಿಂಗ್ ಲಾಯರ್ ನೀವು ಅದನ್ನ ಹೇಗ್ ನೋಡ್ತೀರಿ?
ನೋಡಿ ಸರ್, ನೋಡಿ, ಈಗ ಹೈಕೋರ್ಟ್ ಮಾಡಿದಂತ ತಪ್ಪು ನಾನು ಮಾಡಲ್ಲ ಅಂತ ಹೇಳ್ಬೇಕಾದ್ರೆ ಮಾನ್ಯ ನ್ಯಾಯಮೂರ್ತಿಗಳು, ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿಗಳು ಅಲ್ಲಿಗೆ ಹೈಕೋರ್ಟ್ ನ ನ್ಯಾಯಮೂರ್ತಿ ಏನ್ ಮಿಸ್ಟೇಕ್ ಮಾಡಿದ್ದಾರೆ ಅಂತ ಅವರು ಓಪನ್ ಆಗಿ ಸಾರ್ವಜನಿಕರಿಗೆ ಹೇಳ್ತಿದಾರಲ್ಲ ಈಗ. ಅಂದ್ರೆ ಸಾರ್ವಜನಿಕರಿಗೆ ಗೊತ್ತ ಸಸ್ಪಿಷಿಯಸ್ ವ್ಯಕ್ತಪಡಿಸಿದ್ದು ಈಗ ನಿಜ ಆಯ್ತಲ್ಲ. ಹೈಕೋರ್ಟ್ ನ ನ್ಯಾಯಮೂರ್ತಿಗಳು ತಪ್ಪು ಮಾಡಿದ್ದು ಹೌದು, ಹೈಕೋರ್ಟ್ ನ್ಯಾಯಮೂರ್ತಿ ಆದೇಶಕ್ಕೆ ಮೇಲ್ಮನವಿ ಇರ್ಬೋದು. ಆದ್ರೆ ಅವರು ಸಮಾಜಕ್ಕೆ ಏನು ಮೆಸೇಜ್ ನೀಡ್ತಾರೆ? ಇಂಥ ಒಂದು ನಟೋರಿಯಸ್ ಪ್ರಕರಣದಲ್ಲಿ ಬೇಲ್ ಕೊಟ್ಟು ಸಮಾಜದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾರಿಗೂ ನಂಬಿಕೆ ಇಲ್ದಂಗೆ ಆಗೋಯ್ತಲ್ಲ ಅಂತ ಅವರು ಇದು ಒಂದು ಬೇಲ್ ಕೊಡೋದು ಒಂದು ಸಾಮಾಜಿಕ ಜವಾಬ್ದಾರಿ ಕೂಡ ಆಗುತ್ತೆ. ನೋಡಿ, ನೀವ್ ಹೇಳ್ಬೋದು ಬೇಲ್ ಬಂದು ರೈಟ್ ಆಫ್ the person ಅಂತ ಹೇಳ್ಬೋದು, ಹೌದು ಒಪ್ಕೊಂತೀನಿ, ನಿಮ್ ರೈಟ್ಸ್ ಇದೆ. ಆದ್ರೆ ಇಂಥ ಘೋರ ಘೋರ ಪ್ರಕರಣಗಳಲ್ಲಿ ನ್ಯಾಯಮೂರ್ತಿಗಳು ಸಾಮಾಜಿಕ ಜವಾಬ್ದಾರಿ ಎತ್ತಿಡಬೇಕಾಗುತ್ತೆ. ಇಂಥವ್ರು ಬೇಲ್ ಕೊಟ್ರೆ ಸಾಮಾಜಿಕವಾಗಿ ಸಮಾಜದ ಏನ್ ಪರಿಣಾಮ ಬೀರುತ್ತೆ, ಹೋಗ್ಲಿ ಏನ್ ಮೇಲ್ನೋಟಕ್ಕೆ ಇದು ಬೇಲ್ ಕೊಡೋಂತ ಕೇಸ ಅಥವಾ ಅಲ್ವಾ ಅಂತ ಅವರು ಕೇವಲ ಸುಪ್ರೀಂ ಕೋರ್ಟ್ ಮಾತ್ರ ಅವ್ರಿಗೆ ಬಿಟ್ಕೊಡ್ಬಾರ್ದು. ಅವರು ಮಾನ್ಯ ಹೈಕೋರ್ಟ್ ನ್ಯಾಯಮೂರ್ತಿಗಳು ಸಹ ಅದು ವಿವೇಚನಾ ಶಕ್ತಿಯನ್ನು ಉಪಯೋಗಿಸ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಉಪಯೋಗಿಸ್ಬೇಕಾಗುತ್ತೆ. ಟೆಕ್ನಿಕಲ್ ಎವಿಡೆನ್ಸ್ ಮಿಸ್ಟೇಕ್ ಇದೆ, 500,000 ಪೇಜ್ ಎವಿಡೆನ್ಸ್ ಹಾಕಿದ್ರ ಅಂದ್ಬಿಟ್ಟು ನೋಡಕ್ ಆಗ್ದಿರ ಅದನ್ನ ಬೇಲ್ ರಿಜೆಕ್ಟ್ ಬೇಲ್ ಅಲೋ ಮಾಡ್ಬಿಟ್ರೆ ಅಲ್ಲಿಗೆ ಸಮಾಜಕ್ಕೆ ಏನ್ ಕೊಡುಗೆ ಕೊಡ್ತಾರೆ ನ್ಯಾಯಮೂರ್ತಿಗಳು?
ಹಂಗಾಗಿ ಇದು ಮೇಲ್ನೋಟಕ್ಕೆ ಮೊನ್ನೆ ಸುಪ್ರೀಂಕೋರ್ಟ್ ನ್ಯಾಯಮೂರ್ತಿಗಳು ವ್ಯಕ್ತಪಡಿಸಿರೋದು ಮೇಲ್ನೋಟಕ್ಕೆ ಇದು ಹೈಕೋರ್ಟ್ನ ಆದೇಶ ದೋಷಪೂರಿತ ಆದೇಶ ಅಂತ ನಮ್ಗೆ ಗೊತ್ತಾಗ್ತದೆ.
ಅಂದ್ರೆ ಹೈಕೋರ್ಟ್ ಲೆವೆಲಲ್ಲಿ ತಪ್ಪಾಗಿದೆ ಅಂತ ಅನ್ಸುತ್ತಾ ನಿಮ್ಗೆ ಅನ್ಸುತ್ತಾ?
ನೋಡಿ, ಈಗ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಅಂದ್ರೆ ಬೇರೆ ಬೇರೆ ನೋಡಿ, ಬೇರೆ ಬೆಂಚ್ಗಳು ಸುಪ್ರೀಂಕೋರ್ಟ್ ಬೆಂಚ್ ಅಲ್ಲಿ ಬೇರೆ ಕೇಸ್ ನಡೆಸಬೇಕಾದ್ರೆ ಈ ರೀತಿ ಓಪನ್ ಆಗಿ ಏನು ಅಭಿಪ್ರಾಯ ವ್ಯಕ್ತಪಡಿಸೋದಿಲ್ಲ. ಈಗ ನೋಡಿ, ಈಗ ಮಾಧ್ಯಮ ತುಂಬಾ ಬೆಳಕಿಗಿನ ಫಾಸ್ಟ್ ಆಗಿ ನಮ್ಗೆ ಸಿಗ್ತಾ ಇದೆ ಇನ್ಫಾರ್ಮೇಶನ್. ಈ ಎಲ್ಲ ಕಡೆ ವಿಡಿಯೋ ಕಾನ್ಫರೆನ್ಸ್ ಎಲ್ಲ ಲೈವ್, ಎಲ್ಲ ಮಾಧ್ಯಮದವ್ರಿಗೆ ಲೈವ್ ಏನು ಲೈವ್ ಸ್ಟ್ರೀಮಿಂಗ್ ಇದೆ. ಅವರು ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಮುಕ್ತರಾಗಿರ್ತಾರೆ ಅಂತ ಗೊತ್ತಿದ್ರು ಸಹ ಅವರು ಅದನ್ನ ಓಪನ್ ಆಗಿ ಹೇಳ್ತಾರೆ ಅಂದ್ರೆ ಅವರು ಕೆಲವಂತ ನ್ಯಾಯಮೂರ್ತಿಗಳು ಮಾಡಿರ್ತಕ್ಕ ತಪ್ಪನ್ನ ಎತ್ತಿಡಿತಿದ್ದಾರೆ. ಅವ್ರ ಆದೇಶ ಎತ್ತಿಡಿತಿಲ್ಲ, ಅವ್ರು ತಪ್ಪನ್ನ ಎತ್ತಿಡಿತಿದ್ದಾರೆ ಅಂತ ನಮ್ಮ ಮೇಲ್ನೋಟ ಕಂಡು ಬರ್ತಾ ಇದೆ. ಆ ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳು ವ್ಯಕ್ತಪಡಿಸಿದ ಅಭಿಪ್ರಾಯಗಳು ಇನ್ನ ನಿರ್ಧಾರ ಆಗಿಲ್ಲ. ನಿರ್ಧಾರಕ್ಕಿಂತ ಮುಂಚೆ ಆಗಿರ್ತಕ್ಕಂತ ಏನು ಅಭಿಪ್ರಾಯಗಳಿದಾವಲ್ಲ, ಇವು ನಿರ್ಧಾರಕ್ಕೆ, ಇವು ರಿಸಲ್ಟ್ಗೆ ಪೂರಕವಾಗಿದ್ದಾವೆ. ರಿಸಲ್ಟ್ ನನ್ನ ಪ್ರಕಾರ ಬೇಲ್ ವಜಾ ಆಗ್ಬಹುದು, ಅಥವಾ ಏನೋ ಕಂಡೀಷನ್ ಮಾಡಿಫಿಕೇಶನ್ ಮಾಡ್ಬೋದು, ಅಥವಾ A1 bale ವಜಾ ಆಗುತ್ತಾ, ಅಥವಾ ಎಲ್ಲ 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 ಅಕ್ಯೂಸ್ಗಳಿಗೂ ಬೇಲ್ ವಜಾ ಆಗುತ್ತಾ ಅಂತ ಈಗ ಅಂತಿಮ ತೀರ್ಮಾನದಲ್ಲಿ ಗೊತ್ತಾಗುತ್ತೆ.
ಅಂದ್ರೆ ಈಗ ಓವರ್ ಆಲ್ ಆಗಿ ವಾದ ಪ್ರತಿವಾದ ಎಲ್ಲ ಆದ ನಂತರದಲ್ಲಿ ಈಗ ನಿಮ್ ಪ್ರಕಾರ ಈಗ ಒಂದು ವಾರದ ನಂತರದಲ್ಲಿ ಗೊತ್ತಾಗುತ್ತೆ ಬೇಲ್ ಸಿಗುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಅಂತ, ಏನ್ ರದ್ದಾಗ್ಬೋದಾ?
ಸರ್ ವಾರ ಅಲ್ಲ ಸರ್, ನೋಡಿ, ವಾರ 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 ಸರ್, ವಾರ ಅಥವಾ 15 ದಿನ ಅಂತ ಹೇಳಕ್ ಬರಲ್ಲ.
ಹ್ಮ್
ಅದು ವಿವೇಚನೆಯಿಂದ ಕೊಟ್ಟಿರ್ತಕ್ಕಂಥ ಬೇಲು. ಆ ವಿವೇಚನೆ ದುರುಪಯೋಗ ಆಗಿದೆ, ಇಲ್ಲ ಒಂದು ಕಾನೂನು ಪ್ರಕಾರ ದುರುಪಯೋಗ ಆಗಿದೆಯಾ, ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಕೊಡ್ತಾ ಇದೀವಾ, ಅಥವಾ ವೈಯಕ್ತಿಕವಾಗಿ ಅವನಿಗೆ ಕಾನೂನು ಉಲ್ಲಂಘನೆ ಆಗಿದೆಯಾ ಅಂತ ಇದೆಲ್ಲ ಪರಿಶೀಲನೆ ಮಾಡಕ್ಕೆ ಮಾನ್ಯ ನ್ಯಾಯಮೂರ್ತಿಗಳು ಸ್ವಲ್ಪ ಟೈಮ್ ತಗೊಂತಾರೆ. ಅವಾಗ ವಾದ ವಿವಾದ ಅಥವಾ ವಾದ ಪ್ರತಿವಾದ ಕೇಳೋದು ಸಹಜ ಆ ಕೇಸುಗಳಲ್ಲಿ.
ಹ್ಮ್ ಹ್ಮ್
ನಾವು ಈಗ ಸುಪ್ರೀಂಕೋರ್ಟ್ ಲೈವ್ ಸ್ಟ್ರೀಮಿಂಗ್ ನೋಡ್ಬೋದು, ಹೈಕೋರ್ಟ್ ಲೈವ್ ಸ್ಟ್ರೀಮಿಂಗ್ ಸಹ ನೋಡ್ಬೋದು, ತಮ್ಮ ಚಾನಲ್ಗಳಲ್ಲಿ ನೋಡ್ತಾ ಇದೀವಿ ನಾವೀಗ.
ಹ್ಮ್
ಆದ್ರೆ ನನಗೇನನ್ಸುತ್ತೆ, ಬೀಯಿಂಗ್ ಲಾಯರ್ ಅನ್ಸುತ್ತೆ ನನಗೆ, ಕೆಳಗೆ ಏನು ಟ್ರಯಲ್ ಕೋರ್ಟ್ ವಜಾ ಮಾಡಿತ್ತು ಬೇಲ್ ಕೊಡ್ಲಿಕ್ಕೆ ಆಗಲ್ಲ ಅಂತ, ಆ ಅಂಶಗಳನ್ನ ಪರಿಗಣಿಸಿ ಸುಪ್ರೀಂ ಕೋರ್ಟ್ ಆ ಅಂಶಗಳನ್ನ ಪರಿಗಣಿಸಿ ಈಗ ದರ್ಶನ್ ಮತ್ತು ಇತರರಿಗಾಗಿರ್ತಕ್ಕಂಥ ಬೇಲ್ ಅರ್ಜಿನ, ಬೇಲ್ ಒಂದು ಆದೇಶನ ವಜಾ ಮಾಡ್ಬೋದು.
ಹ್ಮ್
ಅಥವಾ ಒಂದು ವೇಳೆ ವಜಾ ಮಾಡದೇ ಇದ್ರೆ ಬೇರೆ ಯಾವ್ದನ ಒಂದು ಕಂಡೀಷನ್, ಸ್ಟ್ರಿಕ್ಟ್ ಕಂಡೀಷನ್ ಹಾಕಿ, ದೇಶ ಬಿಟ್ಟು ಹೋಗಂಗಿಲ್ಲ, ಬೆಂಗಳೂರು ಬಿಟ್ಟು ಹೋಗಂಗಿಲ್ಲ, ಅಥವಾ ಹೇಳಿಕೆ ಕೊಡಂಗಿಲ್ಲ, ಸಾರ್ವಜನಿಕವಾಗಿ ಎಲ್ಲೂ ಈ ತರ ನೀನು ನಡ್ಕೊಳಂಗಿಲ್ಲ ಅಂತ ಹೇಳಿ ಕಂಡೀಷನ್ ಹಾಕೋದು. ನೋಡಿ ಸರ್, ಬೇಲು ಅದು ನ್ಯಾಯಮೂರ್ತಿಗಳ ವಿವೇಚನಾ ಶಕ್ತಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಆದ್ರೆ ಆ ವಿವೇಚನೆ ಎಷ್ಟು ಮಟ್ಟಿಗೆ, ಡಿಸ್ಕ್ರಿಷನ್ ಎಷ್ಟು ಮಟ್ಟಿಗೆ ಉಪಯೋಗಿಸ್ಕೋಬೇಕು? ಕೆಲವು ಸರಿ ವಿವೇಚನೆ ದುರುಪಯೋಗ ಆಗುತ್ತೆ, ಕೆಲವು ಸರಿ ವಿವೇಚನೆ ದುರುಪಯೋಗ ಆದಾಗ ಮೇಲಂತ ನ್ಯಾಯಾಲಯಗಳು ಅದನ್ನ ಸರಿಪಡಿಸ್ಲಿಕ್ಕೆ ಇದಾವೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನೋಡಿ ಸರ್, ಟ್ರಯಲ್ ಕೋರ್ಟ್ನ ಒಂದು ಆದೇಶವನ್ನ, ವಿವೇಚನಕ್ಕೆ ಬಿಟ್ಟಿದ ಆದೇಶವನ್ನ ಮಾನ್ಯ ಹೈಕೋರ್ಟ್ ಮುಂದೆ ಪ್ರಶ್ನೆ ಮಾಡಿದಾಗ ಅದು ವಿರುದ್ಧ ಆಯ್ತು.
ಹ್ಮ್
ಅದೇ ಹೈಕೋರ್ಟ್ ನ್ಯಾಯಮೂರ್ತಿಗಳು ವಿವೇಚನೆಯಿಂದ ಆದೇಶ ಆಗಿರ್ತಕ್ಕಂಥದ್ದನ್ನ ಸರ್ಕಾರ ಇವತ್ತು ಉತ್ತಮವಾದ ಕೆಲಸ, ಉತ್ತಮವಾದ ನಿರ್ಧಾರ ತಗೊಂಡಿದೆ.
ಹ್ಮ್
ಹಂಗಾಗಿ ಆ ಉತ್ತಮವಾದ ನಿರ್ಧಾರ ಏನಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಬೇಲ್ ಅರ್ಜಿಯ ಒಂದು ಆದೇಶವನ್ನ ಚಾಲೆಂಜ್ ಮಾಡಿದ್ದಾರೆ. ಅದೇ ರೀತಿ ಅದೇ ರೀತಿ ಈಗ ಅದು ವಿಚಾರಣೆ ನಡೀತಿದೆ. ಆ ವಿಚಾರಣೆ ಆಗೋ ಸಂದರ್ಭದಲ್ಲಿ ಏನ್ ತೀರ್ಮಾನ ಬರುತ್ತೆ ಅಂತ ನಾವು ಕಾದ್ ನೋಡ್ಬೇಕು. ಆದ್ರೆ
ಒಂದು ವೇಳೆ ಹಾಂ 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 ಹೇಳಿ ಹೇಳಿ.
ಈಗಿನ ಬೆಳವಣಿಗೆಯಲ್ಲಿ ನ್ಯಾಯಮೂರ್ತಿಗಳು ಅಭಿಪ್ರಾಯ ವ್ಯಕ್ತಪಡಿಸ್ತಿರೋದು ತಮ್ಮ ಮಾಧ್ಯಮ ಮುಖಾಂತರ ನೋಡ್ತಿದ್ರೆ ನಾವು ನಮ್ಗನ್ಸುತ್ತೆ ಇದು ದೋಷ ಪೂರಿತ ಆದೇಶ ಇರಬಹುದು ಅಂತ ಹೇಳಿ ಒಂದು ಪ್ರಶ್ನಾರ್ಹ ಚಿಹ್ನೆ ಈಗ ಬರ್ತದೆ ನಮ್ಗೆ.
ಹ್ಮ್ ಹ್ಮ್
ಹಂಗಾಗಿ ಬೇಲ್ ಅರ್ಜಿ ವಜಾ ಆಗ್ಬೋದು, ಬೇಲ್ ಅರ್ಜಿ ವಜಾ ಆಗ್ಬೋದು, ಇಲ್ಲ ಅಂದ್ರೆ ಬೇಲ್ ಅರ್ಜಿ ವಜಾ ಆಗದೆ ಹೋದ್ರೆ ಬೇಲ್ ಆದೇಶ ಮಾಡಿಫಿಕೇಶನ್ ಮಾಡ್ಬೋದು ಅಂತ ನನ್ಗೆ ಕಂಡು ಬರ್ತಾ ಇದೆ sir.
Okay okay, thank you RLN Murthy ಅವರೇ, ashwavega news ಒಟ್ಟಿಗೆ ಮಾತನಾಡೋದಕ್ಕೆ thank you. ಮತ್ತೊಂದು ಕಡೆ ಆರೋಪಿಗಳ ಬಟ್ಟೆ ಮೇಲೆ ರಕ್ತದ ಕಲೆ ಪತ್ತೆಯಾಗಿದೆ. ಘಟನೆ ಬಳಿಕ ದರ್ಶನ್ ಅದೇ ಜಾಗದಲ್ಲಿದ್ದಂತ ಒಂದು ಫೋಟೋ, ನಾನಾಗ್ಲೇ ಹೇಳ್ತಾ ಇದ್ನಲ್ಲ ಆ ಫೋಟೋ. ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಅವರು ವಾದ ಮಂಡಿಸಿದ್ದಾರೆ. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಅದು ಹೇಗೆ ಪ್ಲಾನ್ ಮಾಡಿ ಅಲ್ಲಿಂದ ಕರ್ಕೊಂಡು ಬಂದಿದ್ರು, ಇಂಚಿಂಚು ಡೀಟೇಲ್ಸ್ ಅನ್ನ ನಾವು ಗಮನಿಸಿದ್ವಿ. ಶೆಡ್ಗೆ ಕರ್ಕೊಂಡು ಬಂದು ಆತನ ಮೇಲೆ ಗಂಭೀರವಾಗಿ ಹಲ್ಲೆ ನಡೆಸಿದ್ರು. ಪ್ರತ್ಯಕ್ಷದರ್ಶಿಗಳಿದ್ದಾರೆ, ಅಲ್ಲಿ ತೆಗೆದಂತ ಫೋಟೋಗಳಿದೆ, ಆಮೇಲೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ ನಟ ದರ್ಶನ್ ಅವರಿಗೆ. ಹಿಂದೆ ಎಲ್ಲ ಒಂದು ವಿಚಾರ ಈ ಚರ್ಚೆ ಆಗಿತ್ತು. ಆಮೇಲೆ ಈಗ ಅದೇ ನೋಡಿ, ಸರ್ಕಾರದ ಪರ ವಕೀಲರು ವಾದ ಮಂಡಿಸುವಂತ ಸಂದರ್ಭದಲ್ಲಿ ಈ ಎಲ್ಲ ವಿಚಾರಗಳನ್ನು ಹೇಳ್ತಾರೆ. ಚಿತ್ರದುರ್ಗದಿಂದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬರ್ತಾರೆ, ಅಲ್ಲಿಂದ ನೇರವಾಗಿ ಪಟ್ನಗೆರೆ ಶೆಡ್ಗೆ ಕರ್ಕೊಂಡು ಬಂದು ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಅದರ ಜೊತೆಗೆ ಅಲ್ಲಿ ತೆಗೆದಂತ ಒಂದಷ್ಟು ಫೋಟೋಗಳು, ಅದರ ಜೊತೆಗೆ ಪ್ರತ್ಯಕ್ಷದರ್ಶಿಗಳು ಕೂಡ ಇದ್ದಾರೆ. ಆಮೇಲೆ ಅಲ್ಲಿ ತೆಗೆದಿರುವಂಥ ಫೋಟೋಗಳು ಕೂಡ ಇವೆ. ಅದು ಒನ್ ಆಫ್ the major ಸಾಕ್ಷಿಯಾಗಿ ಪರಿಗಣನೆಗೆ ಬರುತ್ತೆ. ನಟ ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ. ಹಿಂದೆ ಎಲ್ಲ ಒಂದಷ್ಟು ವಿಚಾರವಾಗಿ ಅವರು ಹೋಗಿ ಬಂದಿದ್ರು ಜೈಲಿಗೆಲ್ಲ, ಅದು ಕೂಡ ನಾವು ನೋಡಿದ್ದೀವಿ. ಪುನೀತ್ ಮತ್ತೆ ಕಿರಣ್ ಈ ಹಲ್ಲೆಯ ಪ್ರತ್ಯಕ್ಷದರ್ಶಿಗಳು, ಅವರು ಕಣ್ಣಾರೆ ನೋಡಿದ್ದಾರೆ ಅಲ್ಲಿ ಏನು ನಡೆದಿದೆ ಅಂತ. ಆಮೇಲೆ ಆ ಸಂದರ್ಭದಲ್ಲಿ ತೆಗೆದಂಥ ಫೋಟೋಗಳು ಕೂಡ ಸಿಕ್ಕಿದೆ. ಇವರು ಪಟ್ನಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ಶೆಡ್ಡಲ್ಲಿ ಈ ಲೋನ್ ಕಟ್ಟದೇ ಇರುವಂಥದ್ದು, ರಿಕವರಿ ಆಗದೆ ಇರುವಂಥ ವೆಹಿಕಲ್ಸ್ಗಳನ್ನ ಸೀಸ್ ಮಾಡ್ಕೊಂಡು ತಂದು ಅಲ್ಲಿ ನಿಲ್ಲಿಸ್ತಾ ಇದ್ರು. ಕಿರಣ್ ಹೇಳಿಕೆಯನ್ನ 7 ದಿನಗಳಲ್ಲಿ ದಾಖಲಿಸುವಂಥ ಕೆಲಸ ಆಗಿತ್ತು. ಆಮೇಲೆ ಅವರು ಕಣ್ಣಾರೆ ನೋಡಿದ್ದಾರೆ ಪ್ರತ್ಯಕ್ಷದರ್ಶಿಗಳವರು, ಅದರ ಜೊತೆಗೆ ಫೋಟೋಸ್ ಕೂಡ ಇದೆ. 12 ದಿನಗಳ ಬಳಿಕ ಪುನೀತ್ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳುವಂಥ ಕೆಲಸ ಆಗಿದೆ. ಬಸವರಾಜ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಬಸವರಾಜ್, ಒಂದ್ ಕಡೆ ತೀವ್ರ ಕುತೂಹಲ ಕೆರಳಿಸಿತ್ತು ಇವತ್ತು ಅರ್ಜಿ ವಿಚಾರಣೆ ಏನಾಗುತ್ತೆ, ಬೇಲ್ ರದ್ದು ಅರ್ಜಿ ವಿಚಾರಣೆ ಅಂತ. ಈಗ ಆದೇಶವನ್ನ ಕಾಯ್ದಿರಿಸಲಾಗಿದೆ, ಮುಂದೆ ಏನ್ ನಿರೀಕ್ಷೆ ಮಾಡ್ಬೋದು ನಾವು ಅಂತ ಬಸವರಾಜ್?
ಪ್ರಭು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾಗಿರುವಂತಹ 7 ಆರೋಪಿಗಳ ಹೈಕೋರ್ಟ್ ನೀಡಿರುವಂತಹ ಜಾಮೀನನ್ನು ಪ್ರಶ್ನಿಸಿ ಮೇಲ್ಮನವಿಯನ್ನು ಸಲ್ಲಿಸುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿತ್ತು. ಪ್ರಮುಖವಾಗಿ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೆಯಿತು. ವಿಚಾರಣೆಯಲ್ಲಿ ಸ್ಪಷ್ಟವಾಗಿ ಹೇಳಿರುವಂತದ್ದು ಸುಪ್ರೀಂಕೋರ್ಟ್ ಹೈಕೋರ್ಟ್ ನೀಡಿರುವ ತೀರ್ಪಿನ ಮೇಲೆ ನಮಗೆ ಕಳವಳಿ ಇದೆ, ಯಾಕಂದ್ರೆ ಅದು ಅಸಮಾಧಾನವಾಗಿರುವಂತಹ ತೀರ್ಪು, ಒಂದು ಅವರ ವಿವೇಚನೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅನ್ನುವಂಥ ನಿಟ್ಟಲ್ಲಿ ಸುಪ್ರೀಂಕೋರ್ಟ್ ಹೈಕೋರ್ಟ್ನ ತೀರ್ಪಿನ ಬಗ್ಗೆ ಹೇಳಿರುವಂತದ್ದು. ಪ್ರಮುಖವಾಗಿ ದರ್ಶನ್ ಮತ್ತು ಪವಿತ್ರ ಗೌಡಗ ಮತ್ತು ಉಳಿದ 5 ಆರೋಪಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಸಂಬಂಧಪಟ್ಟಂತೆ ವಾದ ಪ್ರತಿವಾದವನ್ನು ಕೂಡ ಇವತ್ತು ಆಲಿಸ್ತು. ಅದರಲ್ಲಿ ಪ್ರಮುಖವಾಗಿ ಏನು ಈಗಾಗಲೇ 10 ದಿವಸಗಳ ಬಳಿಕ ನಾವು ಆದೇಶವನ್ನು ಪ್ರಕಟಿಸ್ತೀವಿ. ಆರೋಪಿಗಳ ಪರ ವಕೀಲರೇನಿದ್ದಾರೆ ತಮ್ಮ ವಾದ ಏನಿದೆ ಅಂದ್ರೆ ವಾದಾಂಶವನ್ನ 3 ಪುಟಗಳ ಒಳಗಾಗಿ ನಮಗೆ ಸಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಪ್ರೀಂಕೋರ್ಟ್ ಸೂಚನೆ ನೀಡಿರುವಂತದ್ದು. ಪ್ರಮುಖವಾಗಿ ಈಗಾಗಲೇ ಸಂಬಂಧಪಟ್ಟಂತೆ ಸಾಕ್ಷಿಗಳ ವಿಚಾರಕ್ಕೋಸ್ಕರವಾಗಿ ವಾದ ಪ್ರತಿವಾದ ಕೂಡ ಸುಪ್ರೀಂಕೋರ್ಟ್ ಅಲ್ಲಿ ನಡೀತು. ಯಾಕಂದ್ರೆ 3 ಸಾಕ್ಷಿಗಳನ್ನ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸ್ತಂದ್ರೆ ಇಲ್ಲಿ ಪ್ರಮುಖವಾಗಿ 85, 86 ಸಾಕ್ಷಿಗಳಾಗಿರುವಂತಹ ಪುನೀತ್ ಮತ್ತು ಕಿರಣ್ ಏನಿದ್ದಾರೆ ಇವರಿಬ್ಬರ ಸಂಬಂಧಪಟ್ಟಂತೆ ಎಲ್ಲಾ ಡೀಟೇಲ್ಸ್ ಅನ್ನ ಕೂಡ ಕೇಳುವಂತದ್ದು, ಯಾವ ರೀತಿಯಾಗಿ ಅನುಮಾನಗಳಿದೆ ಎಲ್ಲವನ್ನ ಕೂಡ ಕ್ಲಾರಿಟಿ ತಗೊಳ್ಳುವಂತ ಕೆಲಸವನ್ನ ಕೂಡ ಇವತ್ತು ಸುಪ್ರೀಂಕೋರ್ಟ್ ಮಾಡಿದೆ. ವಾದ ಪ್ರತಿವಾದವನ್ನ ಆಲಿಸಿದ ಸುಪ್ರೀಂಕೋರ್ಟ್ 10 ದಿವಸಗಳ ಬಳಿಕವಾಗಿ ನಾವು ತೀರ್ಪನ್ನ ಪ್ರಕಟಿಸುವುದಾಗಿ ಹೇಳಿರುವಂತದ್ದು. ಪ್ರಮುಖವಾಗಿ ಆರೋಪಿ ಪರ ವಕೀಲರೇನಿದ್ರೆ ವಕೀಲರಿಗೆ ಮೂರು ಪುಟಗಳ ಒಳಗಾಗಿ ನೀವು ನಿಮ್ಮ ವಾದವನ್ನ ಸಲ್ಲಿಸಬೇಕು ಒಂದು ವಾರದೊಳಗೆ ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನ ನೀಡಿರುವಂತದ್ದು. Prabhu.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside Metro Station, Sandal Soap Factory, Suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Break ನಂತರ ಮತ್ತೆ ಸ್ವಾಗತ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತದಲ್ಲಿ 11 ಜನ ಸಾವನ್ನಪ್ಪಿದ ಕೇಸ್ಗೆ ಸಂಬಂಧಪಟ್ಟಂತೆ ಮೊನ್ನೆ ವರದಿಯನ್ನ ಕ್ಯಾಬಿನೆಟ್ನಲ್ಲಿ ಪ್ರಸ್ತಾಪ ಮಾಡುವಂತ ಕೆಲಸ ಆಗಿತ್ತು. ಆಗ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡಬೇಕು ಅಂತೇಳಿ ಸಂಪುಟದಲ್ಲಿ ಸಮ್ಮತಿಯನ್ನ ಸೂಚನೆ ಮಾಡಲಾಗಿತ್ತು. ಮೈಕಲ್ ಡಿ ಕುನ್ಹಾ ಆಯೋಗದ ವರದಿ ಬಗ್ಗೆ ಸುದೀರ್ಘವಾದಂಥ ಚರ್ಚೆ ಆಗಿದೆ. ಪೊಲೀಸರ ವಿರುದ್ಧ ಇಲಾಖಾ ತನಿಖೆಗೆ ಕ್ಯಾಬಿನೆಟ್ ನಿರ್ಧಾರ ತೆಗೆದುಕೊಂಡಿದೆ. ಪೊಲೀಸರದ್ದು ತಪ್ಪಿದೆ, ತನಿಖೆ ಆಗಲಿ ಅಂತ ಸಚಿವರು ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ RCB, DNA, KSCA ವಿರುದ್ಧ ಕ್ರಿಮಿನಲ್ ಕೇಸನ್ನ ಹಾಕೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ಆಗಿದೆ. ಮೈಕಲ್ ಡಿ ಕುನ್ಹಾ ವರದಿಯ ಶಿಫಾರಸು ಜಾರಿಗೆ ಕ್ಯಾಬಿನೆಟ್ ಒಪ್ಪಿಗೆಯನ್ನ ಸೂಚಿಸಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ IPL trophy ಗೆದ್ದ ಸಂಭ್ರಮಾಚರಣೆಯ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ 11 ಮಂದಿಯ ಸಾವಿಗೆ ಕಾರಣವಾದಂತಹ ಕಾಲ್ತುಳಿತ ಪ್ರಕರಣ ಏನಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ವಿರುದ್ಧ ಇಲಾಖಾ ತನಿಖೆಗೆ ಸಚಿವ ಸಂಪುಟ ನಿರ್ಧರಿಸಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಷ್ಟೇ ಅಲ್ಲದೆ RCB, event management company, DNA, ಅದರ ಜೊತೆಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಅಂದರೆ KSCA ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸುವುದಕ್ಕೂ ಕೂಡ ಸಚಿವ ಸಂಪುಟ ತೀರ್ಮಾನಿಸಿದೆ. ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂತಹ ಈ ಸಂಪುಟ ಸಭೆಯಲ್ಲಿ ಈ ಎಲ್ಲ ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಆಮೇಲೆ ಯಾರಿಗೆಲ್ಲ ಸಂಕಷ್ಟ ಆಗುತ್ತೆ ಇದರಿಂದ? RCB ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲು ತೀರ್ಮಾನ ಕೈಗೊಳ್ಳಲಾಗಿದೆ.
RCB, DNA, KSCA ವಿರುದ್ಧ ಕ್ರಿಮಿನಲ್ ಕೇಸನ್ನ ಹಾಕಬೇಕು ಅಂತ ಈ ಹಿಂದೆ ಕೂಡ ಒಮ್ಮೆ ಚರ್ಚೆ ಆಗಿತ್ತು. ಇನ್ನು ಸಂಪುಟ ಸಭೆ ಬಳಿಕ ಕಾನೂನು ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಲ್ತುಳಿತ ಕೇಸ್ ತನಿಖೆಗೆ ಕುನ್ಹಾ ಕಮಿಟಿಯನ್ನ ರಚನೆ ಮಾಡಿದ್ದೀವಿ. ಕುನ್ಹಾ ಕಮಿಟಿ ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿದೆ. ಅಧಿಕಾರಿಗಳ ವಿರುದ್ಧ ಇಲಾಖೆ ವಿಚಾರಣೆ ನಡೆಸಲು ತೀರ್ಮಾನ ತೆಗೆದುಕೊಂಡಿದ್ದೀವಿ ಅಂತ ಸಂಪುಟ ಸಭೆಯ ಬಳಿಕ ಕಾನೂನು ಸಚಿವರಾದಂಥ HK Patil ಅವರು ಈ ವಿಚಾರವನ್ನ ಹೇಳಿದ್ದಾರೆ. ಯಾಕಂತಂದ್ರೆ ಹಿಂದೆ ಮೊನ್ನೆ ಒಂದ್ಸಲ ಚರ್ಚೆ ಆದಂಥ ಸಂದರ್ಭದಲ್ಲಿ ಕೂಡ ಈ ವಿಚಾರವಾಗಿ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥ ವಿಚಾರ ಗೊತ್ತಾಗಿತ್ತು. ಬಟ್ ಈಗ ಸುದೀರ್ಘವಾದಂಥ ಚರ್ಚೆ ಆಗಿದೆ. ಆ ಚರ್ಚೆ ಆದ ನಂತರದಲ್ಲಿ ವಿಚಾರಣೆ ನಡೆಸಬೇಕು ಅನ್ನುವಂಥ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಸಹಜವಾಗಿ ಈಗ ಕ್ರಿಮಿನಲ್ ಕೇಸ್ ದಾಖಲಾದರೆ ಯಾರಿಗೆ ಸಂಕಷ್ಟ ಎದುರಾಗುತ್ತೆ ನೋಡಿ. ಸಚಿವ ಸಂಪುಟ ಕ್ರಿಮಿನಲ್ ಕೇಸ್ಗೇನೋ ತೀರ್ಮಾನ ಕೈಗೊಂಡಿರೋದ್ರಿಂದ KSCA ಅಧ್ಯಕ್ಷರೇನಿದ್ದಾರೆ ರಘುರಾಮ್ ಭಟ್ಟು, ಮಾಜಿ ಕಾರ್ಯದರ್ಶಿ ಎ ಶಂಕರು, ಆಮೇಲೆ ಮಾಜಿ ಖಜಾಂಚಿ ಜಯರಾಮು, RCB ತಂಡದ ರಾಜೇಶ್ ಮೆನನ್ನು, DNA network ಲಿಮಿಟೆಡ್ನ MD ಆದಂಥ ವೆಂಕಟ್ ವರ್ಧನ್ನು, ಆಮೇಲೆ ಉಪಾಧ್ಯಕ್ಷರಾದಂಥ ಸುನೀಲ್ ಮಾಥೂರ್, ಇವರೆಲ್ಲರಿಗೂ ಕೂಡ ಸಂಕಷ್ಟ ಎದುರಾಗುತ್ತೆ. ಬೆಂಗಳೂರು ನಗರದ ಮಾಜಿ police commissioner B Dayanand, IPS ಅಧಿಕಾರಿಗಳಾದ ವಿಕಾಸ್ ಕುಮಾರು, ಶೇಖರು, ಕಬ್ಬನ್ ಪಾರ್ಕ್ ಸಬ್ ಡಿವಿಷನ್ನ ACP ಆದಂಥ ಬಾಲಕೃಷ್ಣ, ಕಬ್ಬನ್ ಪಾರ್ಕ್ ಠಾಣೆಯ PI Girish ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗುತ್ತೆ. ಆ ನಂತರದಲ್ಲಿ ತನಿಖೆ ನಡೆಯುತ್ತೆ. ಮತ್ತೊಂದು ಕಡೆ ಜೂನ್ 4ರಂದು ಏನು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದಂಥ ಈ ಕಾಲ್ತುಳಿತ ಪ್ರಕರಣದಲ್ಲಿ 11 ಮಂದಿ ಮೃತಪಟ್ಟಿದ್ರು, ಸುಮಾರು 40 ಮಂದಿ ಗಾಯಗೊಂಡಿದ್ರು. ಮತ್ತೊಂದು ಕಡೆ ವ್ಯಾಪಕವಾಗಿ ದೇಶದಾದ್ಯಂತ ಚರ್ಚೆ ಆಗಿತ್ತು ಈ ವಿಚಾರ. ಈಗ ಕ್ಯಾಬಿನೆಟ್ನಲ್ಲಿ ಈ ಎಲ್ಲ ತೀರ್ಮಾನವನ್ನು ಸದ್ಯ ತೆಗೆದುಕೊಳ್ಳಲಾಗಿದೆ. ಅದೇ ವಿಚಾರವನ್ನು ಸಂಪುಟ ಸಭೆ ನಡೆದ ಬಳಿಕ ಕಾನೂನು ಸಚಿವರಾದಂಥ HK Patil ಅವರು ಈ ವಿಚಾರವನ್ನು ಹೇಳಿದ್ದಾರೆ. ಮೊನ್ನೆ ಎಲ್ಲ ಕ್ಯಾಬಿನೆಟ್ನಲ್ಲಿ ವಿಚಾರ ಪ್ರಸ್ತಾಪ ಆದಂಥ ಸಂದರ್ಭದಲ್ಲಿ ಇದೇ ಆಯಾಮದಲ್ಲೇ ಚರ್ಚೆ ಆಗಿತ್ತು. ಆಮೇಲೆ ಆ ಸಂದರ್ಭದಲ್ಲೇ ಗೊತ್ತಾಗಿತ್ತು ಈಗ ಕ್ರಿಮಿನಲ್ ಕೇಸನ್ನು ದಾಖಲು ಮಾಡೋದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಸಮ್ಮತಿ ಸಿಕ್ಕಿದೆ ಅಂತೇಳಿ. ಬಟ್ ಈಗ ಮತ್ತೆ ಇವತ್ತು ನಡೆದಂಥ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಎಗೇನ್ ಈ ವಿಚಾರದ ಬಗ್ಗೆ ಸುದೀರ್ಘವಾದಂಥ ಚರ್ಚೆ ಆಗಿದೆ. ಆಮೇಲೆ ಈಗ ಮುಂದಿನ ತೀರ್ಮಾನಗಳು ಏನು ಮಾಡಬೇಕು, ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತೊಂದಷ್ಟು ವಿಚಾರವಾಗಿ ಚರ್ಚೆ ಆಗಿದೆ. ಆ ಸಭೆಯ ಬಳಿಕ ಇದೇ ವಿಚಾರವನ್ನ ಕಾನೂನು ಸಚಿವರು ಕೂಡ ಹೇಳಿದ್ದಾರೆ. ಸಹಜವಾಗಿ ಈಗ ಕ್ರಿಮಿನಲ್ ಕೇಸ್ ದಾಖಲಾದರೆ DNA, RCB, ಆಮೇಲೆ KSCA ಇವರೆಲ್ಲರಿಗೂ ಕೂಡ ಸಂಕಷ್ಟ ಎದುರಾಗುತ್ತೆ.
ಚೀನಾದ ಗಡಿಯಲ್ಲಿ ಘನಘೋರ ವಿಮಾನ ದುರಂತ ಸಂಭವಿಸಿದೆ. 50 ಪ್ರಯಾಣಿಕರಿದ್ದ ರಷ್ಯಾದ ವಿಮಾನವೊಂದು ಪತನ ಆಗಿದೆ. ಚೀನಾ ಗಡಿಯಲ್ಲಿ ನಡೆದಿರುವಂತಹ ವಿಮಾನ ದುರಂತ ಇದು. 50 ಜನ ಪ್ರಯಾಣಿಕರಿದ್ದಂತ ರಷ್ಯಾದ ವಿಮಾನ ಪತನ ಆಗಿದೆ. 50 ಜನರು ಕೂಡ ಸಜೀವ ದಹನಗೊಂಡಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಾಗ್ತಾ ಇದೆ. ಆನ್ 24 ವಿಮಾನದಲ್ಲಿ 50 ಮಂದಿ ಸುಟ್ಟು ಭಸ್ಮ ಆಗಿದ್ದಾರೆ. ಅಮೂರ್ ಪ್ರದೇಶದಲ್ಲಿ ವಿಮಾನ ಸಂಪರ್ಕ ಕಡಿತಗೊಂಡಿದೆ. ಅಮೂರ್ ಪ್ರದೇಶದ ಟಿಂಡಾ ಬಳಿ ವಿಮಾನದ ಅವಶೇಷಗಳು ಪತ್ತೆಯಾಗಿದೆ. 50 ಜನ ಪ್ರಯಾಣಿಕರಿದ್ದಂತಹ ವಿಮಾನ ಇದು. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ಚೀನಾದ ಗಡಿ ಅಲ್ಲಿ ನಡೆದಿರುವಂತಹ ಘನಘೋರ ವಿಮಾನ ದುರಂತ ಇದು. 50 ಮಂದಿ ಪ್ರಯಾಣಿಕರಿದ್ರು, 50 ಜನ ಕೂಡ ಸಜೀವ ದಹನಗೊಂಡಿದ್ದಾರೆ, ಸುಟ್ಟು ಭಸ್ಮ ಆಗಿದ್ದಾರೆ. ಆನ್ 24 ವಿಮಾನ, ರಷ್ಯಾದ ವಿಮಾನ ಇದು. ಅಮೂರ್ ಪ್ರದೇಶದಲ್ಲಿ ವಿಮಾನ ಸಂಪರ್ಕ ಕಡಿತ ಆಗಿದೆ. ಅದಾದ ನಂತರದಲ್ಲಿ ಅದೇ ಪ್ರದೇಶದ ಟಿಂಡಾ ಏನಿದೆ ಅಲ್ಲಿ ವಿಮಾನದ ಅವಶೇಷಗಳು ಪತ್ತೆಯಾಗಿದೆ. ಬದುಕುಳಿಯುವಂಥ ಚಾನ್ಸಸ್ ಬಹಳ ಕಡಿಮೆ. ಯಾಕಂತಂದ್ರೆ ಇದ್ದಿದ್ದ 50 ಮಂದಿ ಕೂಡ ಸುಟ್ಟು ಭಸ್ಮ ಆಗಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಆಮೇಲೆ ಯಾವ ಕಾರಣಕ್ಕಾಗಿ ನಡೆದಿದೆ, ಏನಾಗಿತ್ತು ಎಕ್ಸಾಕ್ಟ್ಲಿ ಅದನ್ನ ಬಹುಶಃ ಅನಂತರದಲ್ಲಿ ಗೊತ್ತಾಗುತ್ತೆ. ಆನ್ 24 ವಿಮಾನ ಅದು, ರಷ್ಯಾದ ವಿಮಾನ. ಅಲ್ಲಿ 50 ಜನ ಏನು ಪ್ರಯಾಣ ಮಾಡ್ತಾ ಇದ್ರು ಅಷ್ಟೂ ಜನರು ಕೂಡ ಸಜೀವ ದಹನ ಆಗಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ ashwavega news. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.